ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್. ಇಂತಹ ಸುದ್ದಿ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಲೇಬೇಕು. ಯಾಕಂದ್ರೆ ಇಲ್ಲಿ ನೋಡ್ಬೋದು, ಕಳ್ತನ ಅನ್ನೋದು ಸರ್ವೇ ಸಾಮಾನ್ಯ. ದೇಶಾದ್ಯಂತ ಯಾವ್ಯಾವ ರೀತಿನೂ ಕೂಡ ದೋಚೋದು, ಕೊಳ್ಳೆ ಹೊಡೆಯುವಂಥದ್ದು ನೋಡ್ತಾ ಇದ್ದೀವಿ. ಇಲ್ಲಿ ಯಾರೋ ಮಾನವೀಯತೆ ಇಲ್ಲದ ಕಳ್ಳರು ಮಾಡಿರುವಂತ ಕೆಲಸ ನಿಮ್ಮ ಮುಂದೆ ತಾವು ಮುಂದಿರುವಂಥದ್ದು ನೋಡಿ. ಇದು ಸರ್ಕಾರಿ ಆಯುರ್ವೇದ ಯುನಾನಿ ಆಸ್ಪತ್ರೆಯಲ್ಲಿ ನಾನು ಇರುವಂಥದ್ದು. ಸೊ ಈ ಭಾಗದಲ್ಲಿ ಹೊಸ ಬಿಲ್ಡಿಂಗ್ ಇದೆ. ಇಲ್ಲಾಲೆ ಸಾಕಷ್ಟು ರೋಗಿಗಳು ಬಂದು ಚಿಕಿತ್ಸೆಯನ್ನ ಪಡೀತಿರುವಂಥದ್ದು. ಆ ಒಳಗಡೆನೂ ನಿಮಗೆ ಕರ್ಕೊಂಡೋಗಿ ತೋರಿಸ್ತೀನಿ. ಸೊ ಅಲ್ಲಿ ಇರುವಂತಹ ಆರೋಗ್ಯ ತಪಾಸಣೆ ಮಾಡುವಂತಹ ಕೆಲವು ಸಾಮಗ್ರಿಗಳನ್ನ ಸ್ಟೋರ್ ರೂಮ್ ರೂಪದಲ್ಲಿ ಹಳೆ ಬಿಲ್ಡಿಂಗ್ ಅಲ್ಲಿ ಶೇಖರಣೆ ಮಾಡಿರ್ತಾರೆ ಇದು ಆಸ್ಪತ್ರೆ ಆಡಳಿತದವರು. ಸೊ ನೋಡ್ಬೋದು, ಈ ಜಾಗದಲ್ಲೂ ಕೂಡ ಕಳ್ತನ ಆಗಿರುವಂತದ್ದು. ಸೊ ಯಾವ ರೀತಿ ಜನರ ಮನಸ್ಥಿತಿ ಇರ್ತದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನೋಡಿ, ಇದು ಸ್ಟೋರ್ ರೂಮ್. ಸಾಕಷ್ಟು ಮೆಡಿಸಿನ್ಗಳು ಕೂಡ ಇಲ್ಲಿ ಲಭ್ಯ ಇರುವಂತದ್ದು ನೋಡ್ಬೋದು. ಇದು ಎಲ್ಲಾನು ಕೂಡ ರೋಗಿಗಳು ಯೂಸ್ ಮಾಡುವಂತ ಔಷಧಿಗಳು ಇವು. ಸೊ ಇಲ್ಲಿ ಒಂದು ಬೀರುನಲ್ಲಿ ಆರೋಗ್ಯ ತಪಾಸಣೆಗೆ BP check ಮಾಡೋದಾಗಿರ್ಬೋದು, ಶುಗರ್ ಚೆಕ್ ಮಾಡೋದಾಗಿರ್ಬೋದು, ಪ್ರಾಜೆಕ್ಟ್ರು, ಇಂತಹ ಸಾಕಷ್ಟು ಮೆಟೀರಿಯಲ್ಗಳನ್ನ ಇವರು ಇಲ್ಲಿ ಸ್ಟೋರ್ ಮಾಡಿರ್ತಾರೆ. ಇದನ್ನ ಇನ್ನು ಕೆಲವೇ ದಿವಸಗಳಲ್ಲಿ ಹೊಸ ಬಿಲ್ಡಿಂಗ್ ಸ್ಥಳಾಂತರ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಹಾಕಿರ್ತಾರೆ. ನೋಡಿ, ಇದು ಬೀರುಗೆ ಲಾಕ್ ಹಾಕಿ ಈ ಬೀಗನೂ ಕೂಡ ಬಂದೋಬಸ್ತ್ ಮಾಡಿರ್ತಾರೆ. ಎಂತ ಕಳ್ಳರು, ಈ ಮನಸ್ಥಿತಿಯವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅನ್ನೋದೇ ನಮ್ಗೆ ಅರ್ಥ ಆಗಲ್ಲ. ಒಂದು ಔಷಧಿ ಕೊಡುವಂಥದ್ದು, ರೋಗಿಗಳು ಬಂದು ಗುಣಪಡಿಸ್ಕೊಂಡು ಹೋಗುವಂತ ಜಾಗದಲ್ಲಿ ಕಳ್ತನ ಮಾಡ್ತಾರೆ ಅಂತಂದ್ರೆ ಇಂತಹ ಮನಸ್ಥಿತಿಯ ಕಳ್ಳರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು? ಇದೇನ್ ಕಿಟ್ಕೆ ಇರುತ್ತಲ್ಲ, ಈ ಕಿಟ್ಕೆನ ಒಡೆದಿದ್ದಾರೆ ಪೂರ್ತಿಯಾಗಿ. ಈ ಕಿಟ್ಕೆನ ಒಡೆದು ಇಲ್ಲಿ ಇಳಿದು ಅವರಿಗೆ ಎಟುಕುವಂತ ಅನ್ನೋದು ಬೆಲೆ ಬಾಳುವಂತಹ ವಸ್ತುಗಳನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಕಳ್ತನ ಮಾಡಿರುವಂತದ್ದು. ಇದು ಯುನಾನಿ ಆಸ್ಪತ್ರೆ, ಇದು ಆಯುರ್ವೇದ ಆಸ್ಪತ್ರೆ. ಇದು ಹೊಸ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸುಮಾರು 50ರಿಂದ 60 ಪ್ರತಿ ದಿವಸ ರೋಗಿಗಳು ಬಂದು ಇಲ್ಲಿ ಎಂಟ್ರಿ ಆಗ್ತದೆ, ಚಿಕಿತ್ಸೆ ಪಡೀತಾರೆ. ಅನುಕೂಲ ಆಗುವಂತ ಜಾಗ, ಯಾರಾದ್ರೂ ಬಂದು ಪ್ರಾಣನ ಉಳಿಸ್ಕೊಂಡು ಹೋಗುವಂತ ಜಾಗದಲ್ಲಿ ಇಂಥ ಕೆಟ್ಟ ಮನಸ್ಥಿತಿಗಳು ಈ ಕೆಲಸ ಮಾಡ್ತಾರೆ ಅಂತ ಅಂದ್ರೆ ನಮಗೆ ತುಂಬಾ ಬೇಜಾರಾಗ್ತದೆ. ಸೊ ಪೊಲೀಸ್ ಇಲಾಖೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಕೂಡಲೇ ಬಂದ್ಬಿಟ್ಟು ಈ ಒಂದು ಸ್ಪಾಟಲ್ಲಿ ನಾಳೆ ದಿವಸ ಇಂಥ ಕೆಲಸ ಮಾಡಿರುವಂಥವ್ರಿಗೆ ಶಿಕ್ಷೆ ಆಗುವಂಥದ್ದು ಆಗಬೇಕು ಅನ್ನೋ ಉದ್ದೇಶದಿಂದ ಈ ಸುದ್ದಿ ನಿಮಗೆ ಮುಂದೆ ತಗೊಂಬರ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ, ನಮ್ಮ ಜೊತೆ ವೈದ್ಯಾಧಿಕಾರಿಗಳು, ಈ ಯುನಾನಿ ಆಸ್ಪತ್ರೆಯ ವೈದ್ಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಸಾಕಷ್ಟು ರೋಗಿಗಳನ್ನ ಇವರು ನೋಡ್ತಾರೆ, ಅವರ ಪ್ರಾಣವನ್ನು ಉಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭಗಳಲ್ಲಿ ಇಂಥ ಘಟನೆಗಳು ನಡೆದಾಗ ಅವ್ರಿಗೆ ಬಹಳ ಬೇಜಾರಾಗ್ತದೆ. ಸೊ ವೈದ್ಯರಿದ್ದಾರೆ, ಮಾತಾಡಿಸ್ತೀನಿ. ಸರ್, ಏನ್ ಸರ್ ಘಟನೆ?
ಹೆಸರು ಡಾಕ್ಟರ್ GK Raghuram ಅಂದ್ಬಿಟ್ಟು, ಈ ಸರ್ಕಾರಿ ಆಯುರ್ವೇದ ಮತ್ತು ಯುನಾನಿ ಚಿಕಿತ್ಸಾಲಯದ ವೈದ್ಯಾಧಿಕಾರಿ ಕೆಲಸ ಮಾಡ್ತೀನಿ. ನಾನು ಜಿಲ್ಲಾಸ್ಪತ್ರೆಯಲ್ಲಿ ನಿಯೋಜನೆ ಇರುತ್ತೇನೆ. ಹಾಗಾಗಿ ಇಲ್ಲಿ ನಿನ್ನೆ ರಾತ್ರಿ ತಡರಾತ್ರಿಯಲ್ಲಿ ನಮ್ಮ ಕೊಠಡಿಯಲ್ಲಿ ವೆಂಟಿಲೇಟರ್ನ ಹೊಡೆದು ಅದು ಎರಡು ವಸ್ತುಗಳು ಕಳವಾಗಿದೆ. ಒಂದು PPT ಮಾಡೋದೊಂದು ಮತ್ತು ಎರಡನೇದು ಒಂದು BP apparatus, ಎರಡು ಕಳವಾಗಿದೆ. ಅದನ್ನ ನಮ್ಮ ಸಿಬ್ಬಂದಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ಅದನ್ನ ತಗೊಂಡೋಗಿ ನಾವು ಲಿಖಿತವಾಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವರು ಬಂದು ತಪಾಸಣೆ ಮಾಡಿ ಮುಂದಿನ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳಿದ್ದಾರೆ.
ಇದು ಹಳೆ ಸಾರ್ವಜನಿಕ ಆಸ್ಪತ್ರೆ ಇರುವಂಥದ್ದು. ಇದಕ್ಕೆ ಇಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸೋದು ಸರ್ಕಾರದ ಕೆಲಸ ಆಗಿರ್ತದೆ. ಸೊ ಇಲ್ಲಿ ಪಕ್ಕದಲ್ಲಿರುವಂಥ ಯುನಾನಿ ಆಸ್ಪತ್ರೆಯಲ್ಲಿ ಕಳ್ತನ ಆಗಿದೆ. ಈ ಪರಿಸ್ಥಿತಿಯನ್ನು ನೋಡ್ಬೋದು. ಇಲ್ಲಿ ಶುಚಿತ್ವಕ್ಕೆ ಮಹತ್ವ ಕೊಟ್ಟಿಲ್ಲ. ನಗರಸಭೆ ಏನು ಮಾಡ್ತಿದೆ, ದೆಹಲಿ ವಿಶೇಷ ಪ್ರತಿನಿಧಿಗಳು TB Jayachandra ಅವ್ರು ಏನು ಮಾಡ್ತಾವ್ರೆ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸೊ ಊರಿನ ಮಧ್ಯೆ ಇರುವಂಥ ಪ್ರಾಥಮಿಕ ಒಂದು ಸರ್ಕಾರಿ ಆಸ್ಪತ್ರೆಗೆ ಒತ್ತು ಕೊಡುವಂಥದ್ದು ನಗರಸಭಾ ಸದಸ್ಯರದು ಒಂದು ರೋಲ್ ಆಗಿರ್ತದೆ. ಇಲ್ಲಿಂದಾನೇ ಓಡಾಡ್ತಾರೆ, ಇಲ್ಲಿಯೇ ನೋಡ್ಕೊಂಡು ಓಡಾಡ್ತಾರೆ. ಏನು ಅಭಿವೃದ್ಧಿ ಪಡಿಸ್ತಿರ್ಲಿಲ್ಲ ಅಂದರೆ ನಗರಸಭಾ ಸದಸ್ಯರು ಈ ವಾರ್ಡಿಗೆ ಸಂಬಂಧಪಟ್ಟವ್ರು ಯಾರೇ ಆಗಿರ್ಬೋದು, ಅವ್ರೇನು ನಿದ್ದೆ ಮಾಡ್ತಾ ಇದ್ದೀರಾ? ಇಷ್ಟೆಲ್ಲ ಆದರೂ ಕೂಡ ನೀವು ನಿಮ್ಮ ಮೇಲಾಧಿಕಾರಿಗಳಿಗೆ ಅಥವಾ ನಗರಸಭಾ ಅಧ್ಯಕ್ಷರಿಗೋ MLAಗೋ ತಿಳಿಸಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನಿಮ್ಮದು ಕರ್ತವ್ಯ ಕೂಡ ಆಗಿರುತ್ತೆ ಇದು. ಸೊ ಏನು ಮಾಡ್ತಾ ಇದ್ದೀರಾ ಅನ್ನೋದು ನಮಗೂ ಕೂಡ ಅರ್ಥ ಆಗ್ತಿಲ್ಲ. ಸಾಕಷ್ಟು ಸಾರ್ವಜನಿಕರು ಬಂದು ಹೋಗುವಂಥ ಜಾಗದಲ್ಲಿ CC camera ಅಳವಡಿಸ್ಬೇಕು, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕು, ಶೌಚಾಲಯದ ವ್ಯವಸ್ಥೆ ಮಾಡಬೇಕು, ಎಲ್ಲನೂ ಕೂಡ ಗಮನ ಇಟ್ಟು ನಗರಸಭಾ ಸದಸ್ಯರು ಏನು ಈ ವಾರ್ಡಿಂದ ಆಯ್ಕೆ ಆಗಿರ್ತೀರ ಅವ್ರದ್ದು ಕೂಡ ಈ ಜವಾಬ್ದಾರಿ ಆಗಿರುತ್ತೆ. ಇಂತಹ ಬೇಜವಾಬ್ದಾರಿತನಕ್ಕೆ ಜನನೇ ಉತ್ತರ ಕೊಡಬೇಕು. ನೋಡ್ಬೋದು, ಇಲ್ಲಿ ಸುಮಾರು ರೋಗಿಗಳು ಬಂದು ಇಲ್ಲಿ ತಪಾಸಣೆಯನ್ನು ಪಡ್ಕೊಂಡು ಹೋಗ್ತಾನೆ ಇರ್ತಾರೆ. ಸರ್ಕಾರಿ ಆಸ್ಪತ್ರೆ ಇರುವಂತಹ ಒಂದು ಪ್ರೆಷರ್ನ ಕಡಿಮೆ ಮಾಡುವಂಥ ಇದು ಹಳೆ ಸರ್ಕಾರಿ ಗೌರ್ಮೆಂಟ್ ಆಸ್ಪತ್ರೆ ಆಗಿರುತ್ತೆ. ಇಲ್ಲೂ ಕೂಡ ಡಾಕ್ಟ್ರುಗಳು, ನರ್ಸ್ಗಳು ಎಲ್ಲರೂ ಕೂಡ ಇರುವಂಥದ್ದು. ಸಾರ್ವಜನಿಕರ ಪ್ರಾಪರ್ಟಿಯಲ್ಲಿ CC ಕ್ಯಾಮ್ರಾವನ್ನು ಅಳವಡಿಸಿಲ್ಲ, ಇದು ಮೊದಲನೇ ತಪ್ಪು. ಇಲ್ಲಿ ಬಂದು ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಟ್ಟಿಲ್ಲ, ಇದು ಎರಡನೇ ತಪ್ಪು. ನಿದ್ದೆ ಮಾಡ್ತಿದ್ದೀರಾ ಅಧಿಕಾರಿಗಳಾಗಿರ್ಬೋದು, ನಗರಸಭೆ ಆಗಿರ್ಬೋದು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು TB Jayachandra ಆಗಿರ್ಬೋದು. ನೋಡ್ಬೋದು ಇಲ್ಲಿ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೋದು ಅಂತ ಅಂದರೆ, ಇಲ್ಲಿ ಏಕಕಾಲದಲ್ಲಿ ಇದೇ ಒಂದು ಫೀಲ್ಡಲ್ಲಿ ಹಳೆ ಸರ್ಕಾರಿ ಆಸ್ಪತ್ರೆ ಇದೆ. ಇಲ್ಲಿ ಪ್ರೆಸೆಂಟ್ ಆಗಿ 150-200ಕ್ಕೂ ಹೆಚ್ಚು ರೋಗಿಗಳು ಇಲ್ಲಿ ಬಂದು ತಪಾಸಣೆಯನ್ನ ಮಾಡಿಸ್ಕೊಂಡು ಹೋಗ್ತಾರೆ. ಅದರಿಂದ ಯುನಾನಿ ಆಸ್ಪತ್ರೆ ಇದೆ. ಈಗ ಸಾಕಷ್ಟು ಸರ್ಕಾರಿ ಕಚೇರಿಗಳು ಈ ಒಂದು ಆವರಣದಲ್ಲಿರುವಂಥದ್ದು. ಇದಕ್ಕೆ ಮಹತ್ವ ಕೊಟ್ಟಿಲ್ಲ ಅಂತ ಅಂದ್ರೆ ಇನ್ನೇನು ಆಡಳಿತ ಮಾಡ್ತಾ ಇದ್ದೀರಾ ಅನ್ನೋದು ಒಂದು ಪ್ರಶ್ನೆಯಾಗೆ ಉಳ್ಕೊಳ್ಳುತ್ತೆ. ಸೊ ನೋಡಿ, ಈಗ ಸಣ್ಣ ಮಟ್ಟದಲ್ಲಿ ಒಂದು ಕಳ್ತನ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಸರ್ಕಾರಿ ಪ್ರಾಪರ್ಟಿ ಜನರು ಬಂದು ಇಲ್ಲಿ ಉತ್ತಮವಾದ ಚಿಕಿತ್ಸೆಯನ್ನು ಪಡ್ಕೊಂಡು ಹೋಗುವಂಥ ಜಾಗಗಳಲ್ಲಿ ನೀವು ಒಂದು ಸೆಕ್ಯೂರಿಟಿ ಕೊಡಲಿಲ್ಲ, ಒಂದು ಬಂದೋಬಸ್ತಾಗಿ ಅಭಿವೃದ್ಧಿ ಮಾಡಲಿಲ್ಲ ಅಂತ ಅಂದರೆ ತುಂಬ ಬೇಜಾರಾಗುತ್ತೆ. ಇಂತಹ ಸುದ್ದಿಗಳನ್ನ ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ತರುವಂಥ ಕೆಲಸ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.